ಸರ್ ಕುಂಡ್ರಿ, ನೀವು ಕುಂಡ್ರಿ, ನೀವು ಕುಂಡ್ರಿ, ಏ ನೀವು ಕುಂಡ್ರಿ, ನೀವು ಕುಂಡ್ರಿ ಸರ್, ಮುಗ್ದೈತ್ ಕುಂಡ್ರಿ, ಮುಗ್ದೈತ್ ಸರ್, ಬರಬರಿ ಐತೆ ಸರ್, ಕುಂಡ್ರಿ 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 ಕುಂಡ್ರಿ.
ನಾ ಹೇಳ್ತೀನಿ, ನಾನು ತುಡುಗ್ ಒಂದ್ ದಿವಸ ಹೋಗಿಲ್ಲ ಹಾಡ್ಕಿಗೆ.
ಏ ನಾ ಹೇಳ್ತೀನಿ ಕುಂಡ್ರಿ, ಏ ನಾವ್ ಹೇಳ್ತೀವಿ ಕುಂಡ್ರಿ, ಏ ನಾವ್ ಹೇಳ್ತೀವಿ ಕುಂಡ್ರಿ, ನಾವ್ ಹೇಳ್ತೀವಿ ಸರ್, ತೇ ತಮ್ಮ ನಾವ್ ಹೇಳ್ತೀವಿ ಕುಂಡ್ರಿ, ಕುಂಡ್ರಿ, ಮುಗ್ದೈತ್ ಸುಮ್ರಿ.
ಸರ್ ಪುರಾಣ ಹೇಳ್ಯಾರಲ್ರಿ ಗಂಟಿ ಸರ್ ಪುರಾಣ ಅಂದಾರ. ನಾವು ನಾವು ಉತ್ತರ ತಪ್ಪು ಅಂದಿಲ್ಲ, ಗಂಟಿ ಸರ್ ಬುಕ್ ಅಂದಾರ.
ಸಿದ್ದು ಸಿದ್ದುಗಪ್ಪ, ಏ ತಮ್ಮ ಮುಗ್ದೈತ್ ಕೊಂಡ, ಏ ತಮ್ಮ ಹಂಗ ಸಿಟಿ ಬರಬಾರ್ದು ಕೊಂಡ, ನಾವ್ ಅದೀವಲ್ಲ.
ಕಣ್ ತೆಗಿತೀನಂತ ನಾ ಅಂದೆ, ಇವ ಅಂದ, ಏ ಇಪ್ಪತ್ತೆಂಟಕ್ಕೆ ನೀ ಮೂರನೇ ಕಣ್ ತೆಗದಪ್ಪ ಅಂತಂದ್ರ ನಿನ್ನ ಕಣ್ಣ ಕಾರ್ಪುಡಿ ಹೆಂಗ್ ಹೊಡಿಬೇಕಂದ್ರ ಏನ್ ಹೊಡೆದೆ ಓ ಬಾಬಾ, ಹೆಂಗದಿದು ಮೂರನೇ ಕಣ್ಣು ಇವತ್ತ?
ಹಾ, ಹೆಂಗೈತಿ? ಬಡತ ಬಡತ ಹೆಂಗ?
ಇವ್ರು ನೀವು ಕೇಳಿದಕ್ಕಂತ ಪ್ರಶ್ನೆಗೆ ಅವರು ನಿಮ್ ಬುಕ್ದಾಗ ಇದ್ದಂಗ ಉತ್ತರ ಹೇಳ್ಯಾರ ಸರ್.
ಕರೆ ಬುಕ್ ಇಲ್ಲ, ಬುಕ್ ಇಲ್ಲ, ಬುಕ್ ಇಲ್ಲ,
ಅವ್ರೀಗ ಬುಕ್ ಇಲ್ಲ ಅಷ್ಟ. ಉತ್ತರ ಏನ್ ಮಾಡಿದಾರ ಅಂತ ಕೇಳಿದ್ರ, ಇಲ್ಲ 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 ಉತ್ತ ಉತ್ತರ ಉತ್ತರ ಇದನ್ನ ಹೇಳ.
ಬುಕ್ ಇಲ್ಲ ಅಂದಾರ ಸರ್, ಬುಕ್ ಇಲ್ಲ ಅಂದಾರ.
ಅವರು ಉತ್ತರ ಹೇಳಿದ್ರಪ್ಪ ಅಂದ್ರ ಅವ್ರು ಹೇಳಿರ್ತಕ್ಕಂಥ ಉತ್ತರ ನೀವು ಅಲ್ಲ ಅಂದ್ರೆ ಅಂದ್ರೆ ನಿಮ್ ಬುಕ್ದಾಗ ನೀವು ತೋರಿಸ್ಬೇಕು ಸರ್ ಅಂದ್ರು.
ಹಾ ಹಾ ಹೌದು ಹೇಳಿದ್ರು. ಹೌದು
ನಾವು ಬಂದು ಉತ್ತರ ಹೇಳ್ದೆವು, ಬುಕ್ ತಗೊಂಡ ಬಂದೆ ಉತ್ತರ ಹೇಳ್ಬೇಕಾಗ ಅಂದಿದ್ರಪ್ಪ ಅಂದ್ರ ಸರ ಬುಕ್ ಇತ್ತಂದ್ರ ಆದತ್ ಹೇಳ್ತಿದ್ದೆವು, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ತಿದ್ದೆವು.
ಹೌದು ಹೇಳಿದ್ರು. ಹೌದಾ? ಹೌದು.
ಬುಕ್ ತಗೊಂಡು ಬಂದು ಉತ್ತರ ಹೇಳು ಅಂತ ಹೇಳಿ ನಮಗ ಹೇಳಿಲ್ಲ.
ಹೌದು.
ಒಂದು ನೋಡ್ರಿ, ಕರೆ ಇತ್ತಪ್ಪ ಅಂದ್ರೆ ಒಪ್ಕೊಳಕ್ ಯಾರಪ್ಪನ ಮನೆ ಗಂಟು ಹೋಗ್ತದ?
ಹಾ ಹೌದು
ಇದ್ರು ಅದೇ ಇರ್ತದ, ಇಲ್ಲಂದ್ರು ಅದೇ ಇರ್ತದ.
ಹೌದು. ಫೋನ್ ನೋಡಿ ಹೇಳಿರತ್ತಾರ ಅವರು.
ಸರ ಜರ್ ಬರಬರಿ ಅದ. ಅವ್ರು ಹೇಳ್ಯಾರ ಬುಕ್ ಹೆಸರು ಯಾರು, ಅದನ್ನ ಬರೆದವ್ರು ಯಾರು ಅಂತ ಕೇಳ್ಯಾರ.
ಹೌದು ಹೌದು ಹೌದು.
ಹೌದ್ರಿ? ಅದಕ್ಕ ನೋಡಪ್ಪ, ಜಗತ್ತದೊಳಗ ಹಾಲು ಮತ್ತದ ಭಂಡಾರ ಹಣಿಗೆ ಹಚ್ಚಿ ಹಾಡ್ಲಕತ್ತೀವಿ ಸರ್.
ಹೌದಪ್ಪ ಹೌದು.
ಹಾಲು ಮತ್ತದ ಭಂಡಾರ ಹಣಿಗೆ ಹಚ್ಚಿ ಹಾಡ್ಲಕತ್ತೀವಿ ಅಂದ ಬಳಕ
ಹಾ ಹಾ
ಖರೆ ಅದಕ್ಕೆ ಬೆಲೆ ಕೊಟ್ಟು ನಡೆದ ಕಲೀರತ್ತಿನ.
ಹೌದು.
ಒಂದು ಉತ್ತರ ಹುಡುಕ್ಯಾಡಿ ತೆಗಿಬೇಕಾದ್ರ ಅದು ಸಾಮಾನ್ಯ ಮಾತಲ್ಲ. ಜಗತ್ತು ತಿರುಗಾಡಿ ಹಾಡಿರಿ ಮತ್ತ ಅದ್ರ ಧ್ಯಾನೇ ನಿಂಬಲ್ಲಿ ಇಲ್ಲಪ್ಪ ಅಂತಂದ್ರ ಅಲ್ಲ ಅಂತ ಹೇಳ್ರು ನನಗ್ ಖುಷಿ ಅದ.
ಹೌದು, ಬರಂಗಿಲ್ಲ ಅಂತ ಹೇಳ್ರಿ.
ನೀ ಸಿದ್ದು ಅಣ್ಣ, ನೀ ಹೇಳಿರ್ತಕ್ಕಂಥ ಉತ್ತರ ಸರ್ವತ ತಪ್ಪದ, ನಮ್ಮ ಉತ್ತರ ಹಿಂಗಾದ ಅಂತ ಹೇಳ್ರಿ ನನಗ ಬಾಳ ಹಿಗ್ಗದ.
ಹೌದು. ಹೌದು.
ಹೆಂಗ್ರಿ ಕಲಬುರಗಿ ಮುದ್ಕಣ ಮಾಸ್ತರ್ ಅವ್ರ ಆ ಬುಕ್ ತರುತ್ತಾನ, ನಾ ಅದಕ್ಕೆ ಉತ್ತರ ಸರಿನೂ ಅನ್ನೋದಿಲ್ಲ, ಅದಕ್ಕೆ ನಾ ತಪ್ಪು ಅನ್ನೋದಿಲ್ಲ ಅಂತ ವಾದ ಮಾಡ್ಲಕತ್ತೀರಲ್ಲ, ಇದು ನಿಮ್ಮ ಆತ್ಮಕ್ಕೆ ಕೇಳಕೋರಿ ನೀವು, ಬರೇ ನಿಮ್ಮ ಆತ್ಮಕ್ಕ.
ಹಾ ಹಾ ನೋಡಿ ಹೆಂಗೈತಿ ಇದು. ಹೌದು.
ಮತ್ತೊಬ್ಬರಿಗೆ ಬಿಡ್ರಿ, ಸರ್ಗೆ ಕೇಳೋದು ಬೇಡ, ದೈವಕ್ಕೆ ಕೇಳೋದು ಬೇಡ.
ಹೌದು.
ಬೂದೇಳ ನಾವು ಹ್ಯಾಂಗ ಗಣಸರ್ ನಮ್ಮನೆ ಉತ್ತರ ಕೊಟ್ಟಾನ, ಇದು ಅವನಿಗೆ ನಾವು ಕರೆಕ್ಟ್ ಅನ್ಬೇಕು ಏನೋ ತಪ್ಪು ಅನ್ಬೇಕು, ಬರೇ ನಿಮ್ಮ ಆತ್ಮಕ್ಕೆ ಕೇಳ್ಕೋರಿ.
ಹಾ ಹೌದು, ಬರೇ ಗುಮ್ಮನ ಗುಸುಗೆ ಆದ್ರೆ ಹೆಂಗಿದು
ಹ್ಯಾಂಗ ಸರ ಉತ್ತರ ಹೇಳಿರ್ತೀವಿ, ಕೊಡು ಮಾಡೋಣ ಸರ್, ಏನ್ ಮಾತಾಡ್ತಾರ ಮಾತಾಡ್ಲಿ, ಇದ್ರ ಇದ್ರ ಮುಂದೆ ನನ್ನ ವಾದೇ ಇಲ್ಲ.
ತಗೋರಿ.
ಒಟ್ಟಾರೆಯಾಗಿ ಹಾಲಮತದ ವಿಷಯ ಪ್ರಶ್ನೆ ಬಹಳ ಸುಂದರವಾಗಿ, ಯಾಕಂದ್ರೆ ಅದಕ್ಕೆ ಹೇಳ್ತಾರೆ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಭುಕ್ತೆ ಅಂತೆ.
ಹೌದು. ಹೌದು.
ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಸರಿ ಐತೆ ಸರಿ ಐತೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು ಅಂತಕ್ಕಂಥದ್ದು ನಾನು ಹೇಳಿನಿ ಮೊದಲ.
ಹೌದು. ಹೌದು.
ಯಾಕಂತ ವಿಷಯ ಬಹಳ ಮಜಲ್ನೊಳಗೆ ಉಳ್ಕೋತ ಉಳ್ಕೋತ ಬಂದಿರ್ತಾವ, ಯಾವ್ದೋ ಒಂದು ಮಜಲ್ನಾಗ ಒಮ್ಮೆ ಕುಲ್ಲ ಆಗ್ತಿರ್ತಾವ.
ಹೌದು.
ಯಾಕಂತ ಕೇಳಿದ್ರ ಹಿಂದಿನವ್ರು ಹೇಳ್ತಿದ್ರು ಏನಂತ ಕೇರೆ, ಈ ವಿಷಯ ಯಾರಿಗೆ ಹೇಳುದು ಬೇಡ ಅಂತ ಹೇಳಿ, ಹೇಳುದು ಬೇಡ ಅಂತ ಏನೋ ಇಟ್ಕೊಂಡು ಕೂತ್ರಲ್ಲ ಅವರು ಆದ್ರೂ ವಿಷಯನು ಹೋಗ್ಬಿಡ್ತು.
ಹೌದು.
ಹಂಗಾಗಬಾರ್ದು ಸಿದ್ದೋನ. ಇವತ್ತಿನ ಸಮಾಜದೊಳಗೆ ಏನಪ್ಪಾ ಅಂತ ಕೇಳಿದ್ರ ಅವ್ರೇನು ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗೆ ನೀ ಏನ್ ಮಾಡಿದೆಪ್ಪ ಅಂತ ಕೇಳಿದ್ರೆ ಉತ್ತರನ್ನು ಕೊಟ್ಟಿ,
ಹಾ ರೀ.
ಹೌದು.
ಉತ್ತರನ್ನು ಕೊಟ್ಟ ಹೊತ್ತಿನೊಳಗ ಅದು ಸರಿ ಐತೆ ಅಂತ ಹೇಳ್ಬೇಕಾಗಿತ್ತು.
ಹೇಳ್ಬೇಕಲ್ಲ.
ಉತ್ತಾರ ತೋರ್ಸುದು ಬಿಡುದು ನಂತರ ಅದು.
ಹೌದು.
ಏನಪ್ಪಾ ಅಂತ ಕೇಳಿದ್ರೆ ಉತ್ತಾರ ತೋರಿಸ್ರ ಬಹಳ ನೂರಕ್ಕೆ ನೂರು ಕುಲ್ಲ.
ಹೌದು.
ಮತ್ತೆ ಉತ್ತಾರ ತೋರಿಸ್ಲಿಲ್ಲ ಅಂದ್ರೆ ಅದು ಉತ್ತಾರ ಸರಿ ಇತ್ತಪ್ಪ ಅಂತ ಕೇಳಿದ್ರೆ ನಾವು ಅರ್ಧಾರೆ ಕೂಡ್ಲಿ ಎಟ್ಟರೆ ಕೂಡ್ಲಿ ಒಟ್ಟು ಅದಕ್ಕೆ ನಾವು ಕಮಿಟಿ ಅವ್ರು ಕೊಡ್ಬೇಕಾಗ್ತದ.
ಹೌದ್ರಿ.
ಸಿದ್ದು ನಾನು ಹೇಳೋದು ಯಾಕಂದ್ರೆ ಪುಸ್ತಕ ಇರ್ಬೇಕ, ಪುಸ್ತಕ ಇದ್ರ ನೂರಕ್ಕೆ ನೂರ ಅದ.
ಹೌದು ಸರ್, ಹೌದು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಏ ನೋಡ ಹಸನ ತೋರ್ಸಾಕ್ ಬರ್ತೈತಿ ನಮಗೂ ಒಟ್ಟು ಸರ.
ಹೌದು.
ಮತ್ತ ಇವಂದು ಹೇಳಿದ ಉತ್ತರ ಎಲ್ಲಾರ ತಪ್ಪಿತ್ತಾರ ನಿನ್ನ ಪುಸ್ತಕ ತಂದು ತೋರ್ಸು, ಅದನ್ನು ನಾವು ಒಪ್ಕೊಳಕ್ ರೆಡಿ.
ರೈಟ್.
ಸರಿ ಐತಿಲ್ಲ ಸಿದ್ದು ನಿಂದ?
Correct sir.
ಯಾಕಂತ ಕೇಳಿದ್ರೆ ನೀ ಕೊಟ್ಟಿ ಉತ್ತರ, ಈಗ ಕೊಟ್ಟಿನಿ ಉತ್ತರ ತಿಳ್ಕೊ.
ನಾ ಕೊಟ್ಟೇನ್ರಿ. ಹಾ.
ಪುಸ್ತಕ ಕೊಡಂತ ನಾ ಕೇಳ್ತೀನಿ ನಿನ್ನ.
ಹೌದ್ರಿ.
ಪುಸ್ತಕ ಇಲ್ರಿ ನಾನು ಸರ, ನನಗಿಟ್ಟು ತಿಳಿದೈತಿ ಉತ್ತರ ಕೊಟ್ಟಣಿ ಅಲ್ಲಪ್ಪ ಅಂತಂದ್ರ ಅವ್ ಪುಸ್ತಕ ಕೊಡ್ಬೇಕು, ಇಲ್ಲ ಒಪ್ಕೋಬೇಕು.
ಹಾ.
ಅವ್ ಸಿದ್ದು ಹೇಳಿದ ಸರಿ ಐತೈತಿ ಒಪ್ಕೋರಿ. ಒಪ್ಕೊಂಡ ನಂತರ ಪುಸ್ತಕ ಕೊಡ್ರಿ ನೋಡ್ರಿ ಸರ್ ಅಂತ ಹೇಳ್ರಿ. ಪುಸ್ತಕ ನಾ ಕೇಳ್ತೇನೆ ಸಿದ್ದುನು, ಪುಸ್ತಕ ಸಿದ್ದು ಐತೋ ಇಲ್ಲೋ ನಿನ್ನ ಯಾಕೆ ಇಲ್ಲಪ್ಪ ಅಂತ ಹೇಳಿದ್ರೆ ನೀ ಏನೇನೋ ಒಟ್ಟು ನಿನ್ನ ಪ್ರಯತ್ನ ಮಾಡಿ ನಿನ್ನ ಜ್ಞಾನಕ್ಕೆ ನಿಲುಕದಟ್ಟು ಬಂದು ಇವತ್ತು ಪ್ರಯತ್ನ ಮಾಡಿ ಉತ್ತರ ಕೊಟ್ಟಿ ಅಂತ ನಾನು ಹೇಳಕ್ ಪ್ರಯತ್ನ ಮಾಡ್ತೀನಿ.
ಹಾ. ಹಾ ಸರ್.
ಈಗ ಅವರು ಒಂದು ಕೊಟ್ಟಾರ, ಅವರು ಒಂದು ಏನ್ ಮಾಡ್ಯಾರ ಅಂತ ಕೇಳಿದ್ರ ಪ್ರಶ್ನೆಗೆ ಉತ್ತರ ಹೇಳ್ಯಾರ.
ಹೌದು.
ಅವರು ಕೂಡ ಮುದುಕಾನ ಮಾಸ್ತರ್ ಅಂದ್ರೆ ಸಾಮಾನ್ಯ ಅಲ್ಲ. ನಾನು ಹೇಳ್ತೇನಪ್ಪ, ಇಲ್ಲಿ ಯಾವ ಮ್ಯಾಳನು ಕಡಿಮೆ ಇಲ್ಲ, ಯಾವ ಮ್ಯಾಳನು ಹೆಚ್ಚಿಲ್ಲ, ಯಾರ್ಯಾರು ಎಟ್ಟೆಟ್ಟು ಓದ್ಕೊಂಡಿರ್ತಾರ. ಆ ಭಗವಂತ ಯಾರಿಗೆ ಒಲಿತಾನ ಒಲಿತಾನ ಸರ್.
ಹೌದು.
ಯಾಕಂದ್ರೆ ಕುಸ್ತಿ ಅಂತ ಕೇಳಿದ್ರ ನಾವು ನೀವೆಲ್ಲ ಆಟ ನೋಡಕತ್ತೀವಿ, ಈಗ ನೋಡಿವಿ ಆಟ ಗೊತ್ತಾಗ್ಯದ ನಿಮಗ.
ಹೌದು.
ಅವರೊಂದು ಪ್ರಶ್ನೆಗೆ ಏನ್ ಮಾಡ್ಯಾರ, ನೀ ಕೇಳಿದಕ್ಕೆ ಉತ್ತರ ಕೊಟ್ಟಾರ.
ಹೌದ್ರಿ.
ಪರಮಾತ್ಮನ ಕೊರಳೊಳಗ ಉಣ್ಣಿ ಜನಿವಾರ ಎಲ್ಲಿದ ಬಂದಿತ್ತೆ ಅಂತ ನೀ ಕೇಳಿ.
ಎಲ್ಲಿದೆ ಹಾ ಸರ್.
ಅವರು ಸಂದರ್ಭ ತಕ್ಕಂಗ ಪಾರ್ವತಿ ಪರಮೇಶ್ವರ ಲಗ್ನದಾಗ ಮೂರು ಮಂದಿ ಮುನಿಗಳಿಂದ ಕಂಬಳಿಯನ್ನು ಓದಿ ಕೊಟ್ರು. ಅಲ್ಲಿ ಸಂದರ್ಭ ತಕ್ಕಂಗ ಜೋಡಿಸಿ ಹೇಳಿದಾರ, ನಾವ್ ಅವ್ರಿಗೆ ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ನೇರವಾದ ಉತ್ತರ ಅಲ್ಲ. ಯಾಕರ ನಾನಿವತ್ತು ಸಭಾದಾಗ ಬಂದೇನಪ್ಪ ಅಂತ ಕೇಳಿದ್ರ ನನಗೆಲ್ಲಾ ಮ್ಯಾಲ ಅಷ್ಟ, ಯಾರ್ದು ಸರಿ ಐತೆ ಅದನ್ನ ಹೇಳಬೇಕನ, ತೂಕ ಮಾಡಿ ಹೇಳುದಿರ್ತೈತಿ.
ಹಾ ಸರ್. ಹೌದು.
ಇವತ್ತು ಅವ್ರು ಕೊಟ್ಟಾರ ಉತ್ತರ ಕರೆ ಸಮೀಪತಿ, ಆದ್ರ ಪೂರ್ಣ ಪ್ರಮಾಣ ಇಲ್ಲ.
ಅಷ್ಟೇ.
ಸಮೀಪ.
ಬಂದ್ರ ಸಮೀಪ ಸರ್, ಸಮೀಪ ಬಂದ್ರೆ ತಪ್ಪಲ್ರಲ್ಲ ಅದು.
ಪೂರ್ಣ ಪ್ರಮಾಣ ಇಲ್ಲ ತಮ್ಮ. ಏ ಹಂಗಿರೋದಿಲ್ಲ,
ತಡಿ ತಡಿ ನೀ ತಡಿ
ಮತ್ ಪೂರ್ತಿ ವಿಷಯ ಅಲ್ಲ ಅದು.
ಹಂಗಿರೋದಿಲ್ಲ. ಏ ಕಂಬಳಿ ಯಾರು ಕೊಟ್ಟಾರ ಮದುವೆ ಆಗಂತ ಕೇಳಿದ್ರ
ತಡಿ ಸರ್ ಮಾತಾಡಿ.
ಹಾ ಹಾ ಹಾ
ಮೂರು ಮಂದಿ ಮುನಿಗಳ ನೇದ ಬ್ರಹ್ಮ ವಿಷ್ಣು ಮಹೇಶ್ವರ ಅವರೆಲ್ಲಾರು ಸೇರ್ಸಿ ಏನ್ ಮಾಡ್ಯಾರ, ಮದುವೆ ಕಂಬಳಿ ಕೊಟ್ಟಾರ. ಆ ಕಂಬಳಿ ಕೊಟ್ಟಾರ ಅಂದ ತಕ್ಷಣ ಕೈಯಾಗ ಉಣ್ಣಿ ಜನಿವಾರ ಅಂದ್ರೆ ಕಂಬಳಿ ಎದರಿಂದ ಆಗಿರ್ತೈತಿ, ಕುರಿ ಉಣ್ಣಿದಿಂದ ಆಗಿರ್ತದ.
ಹೌದು ಹೌದು
ಅದು ಉಣ್ಣಿನ ಕೈಯಾಗ ಎದರಿಂದ ಆಗಿರ್ತೈತಿ, ಕುರಿ ಉಣ್ಣಿದಿಂದ ಆಗಿರ್ತದ. ಹಂಗೊಂದು ಸಂದರ್ಭ ತಕ್ಕಂಗ ಹೇಳ್ಯಾರ. ನಾನು ಅದಕ್ಕೆ ಸರಿ ಅಂತ ಅಂದಿಲ್ಲ,
ಹಾ
ಹಾ
ನಾನು ಅದಕ್ಕ ಪೂರ್ಣ ಪ್ರಮಾಣ ಸರಿ ಅಂದಿಲ್ಲ. ನೀವು ಕೊಡ್ಲಿಲ್ಲ ಅಂದ್ರೆ ಸಂದರ್ಭ ತಕ್ಕಂಗ ಉತ್ತರ ಅದ ನಾವು ಓಕೆನವ್ರ. ನೀ ಕೇಳಿದ ಪ್ರಶ್ನೆಗೆ ನೀ ನೇರವಾಗಿ ಉತ್ತರ ಅದ ಅಲ್ಲ, ಇವ್ರ ಕೊಟ್ಟಾರ ಅಂತ ಇತ್ತಂದ್ರ ನಿಂದ ಕರೆಕ್ಟ್ ಅನ್ಬೇಕಾಗ್ತದೆ.
ಹೌದು
ಮಾಳು ಮಾಳು ಒಂದು ಪ್ರಶ್ನೆ ಇತ್ತಂದ್ರ ನಿನಗ್ ಉತ್ತರ ಬರ್ಲಿಲ್ಲ ಅನ್ನೋ ಸಂದರ್ಭ ತಕ್ಕಂಗ ಬರೆದ್ರೆ ನಾಲ್ಕು ಪೇಜ್ ಒಂದ್ ಅಡ್ಡರಿ ಕೊಡ್ಬೇಕಾದತಿ ಮಾರ್ಕ್ಸ್, ಐದು ಬೀಳು ಜಾಗದಾಗ ಅಡ್ಡರಿ ಬೀಳ್ಬೇಕಾದತಿ.
ಹಾ ಹೌದು ಕೊಡ್ಬೇಕ್ರಲ್ಲ.
ಹೌದಿಲ್ರಿ.
ಹಂಗ ಇವತ್ತು ಏನ್ ಮಾಡಿ ನೀ ಏನಂತ ಕೇಳಿದ್ರ ಉತ್ತರ ಕೊಟ್ಟಿ ಸಿದ್ದು, ನೀ ಉತ್ತರ ಕೊಟ್ಟಿ.
ಹಾ ಸರ್. ಹಾ ರೀ.
ಅದು ಉತ್ತರ ಕೊಟ್ಟಿ ಅಂದ್ರೆ ಅವ್ರು ಹೇಳ್ತಿದ್ರು, ನಾ ಇನ್ ಬಾಳ ಹಿಚ್ಕಾಡೋದಿಲ್ಲ ಅದನ್ನ, ನನಗ್ ಗೊತ್ತಾಗೈತಿ ಅದ.
ಹಾ ರೀ. ಹಾ ಸರ್. ಹಾ ರೀ.
ಅದು ಯಾಕಂದ್ರೆ ಹೆಣ್ಮಕ್ಳು ಕೂತಾರ ನಮ್ಮ ಅವ್ವಗಳು, ಅಣ್ಣ ಆಗೈತಿ ಅನ್ನತಿ ಎಲ್ಲಾ ಅಗಳ ಹಿಚ್ಕೋದಿಲ್ಲ ಅವ್ರು, ಒಂದ್ ಅಗಳ ಹಿಡಿತಾರ ಸಿದ್ದು.
ಬರೇ ಒಂದು.
ಆಯ್ತು ಸರ್, ಬರಾಬರಿ ಅದ್ರಿ.
ಹಾ ಸರಿ, ಈಗ ನೀವು ಉತ್ತರ ಕೊಟ್ಟಿ, ಉತ್ತರ ಕೊಟ್ಟದಕ್ಕ ಅವ್ರ ಏನಂದಾರ ಅಂತ ಕೇಳಿದ್ರ ಸರಿನೂ ಒಂದಿಲ್ಲ. ಅದಕ್ಕ ಪುಸ್ತಕ ಅಂತ ಕೇಳ್ಯಾರ. ಕೇಳ್ಯಾರಪ್ಪ ಅಂದ್ರ ನೀ ಹೇಳಿದ ಉತ್ತರ ಸರಿ ಇರ್ಬೇಕಂತ ನನ್ನ ಅಂದಾಜದ ನೋಡುನು. ಈಗ ಅವ್ರನ್ನ ಕರೆದು ಕೇಳ್ತನ, ಸರಿ ಇತ್ತಂದ್ರ ಸಿದ್ದು ಸರಿ ಅಂತ ಹೇಳುನು, ಇಲ್ಲ ನೀ ಉತ್ತರ ಹೇಳ್ದಕ್ಕೆ ಸರಿ ಅದ, ಪುಸ್ತಕ ಅಂತೂ ಕೊಡ್ಬೇಕಂತ ಕೇಳಿ ಸಭಾದೊಳಗ, ಪುಸ್ತಕ ಇಲ್ಲಪ್ಪ ಅಂದ್ರ ಅದಕ್ಕೆ ನಾ ಹೇಳ್ಬೇಕು ಹೇಳ್ತೇನೆ.
ಕೇಳ್ರಿ. ಆಯ್ತು ರೀ. ಹಾ
ಅದಕ್ಕ ನೀ ಒಂದು ಅವ್ರಿಗೆ ಕೇಳಿಲ್ಲ ಉತ್ತರ, ಅವ್ರಿಗೆ ನೀ ಪ್ರಶ್ನೆ ಕೇಳಿದ.
ಹಾ ಸರ್.
ಈಗ ಅವ್ರಿಗೆ ಪ್ರಶ್ನೆ ಕೇಳಿದ್ರೆ ಅವ್ರ ಉತ್ತರ ಕೊಟ್ಟಾರ, ಅವ್ರ ಉತ್ತರ ಕೊಟ್ಟಾರ ಕರೆ ಅದ್ರ ಪ್ರಕಾರ ನೀ ಕೇಳಿದ ಪ್ರಕಾರ ಇವ್ರ ಹಾಕ್ಯಾರ ಅನ್ನುವಂಗಿಲ್ಲ ಅದ್ರಾಗ.
ಹಾ ಸರ್. ಹಾ ಸರ್. ಹೌದು ಸರ್.
ಯಾಕಂದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದೀನಿ, ಅದನ್ನ ನಿಂದು ಉತ್ತರ ನೀ ಕೊಡು. ಅವ್ರಿಗೆ ಹೇಳ್ಯಾರ ಅವ್ರು, ಅಟ್ ಕೊಟ್ಟಾರ ಅವ್ರ ಉತ್ತರ.
ಆಯ್ತು, ನಾ ನಾ ಕೊಡ್ತೀನಿ ಸರ್.
ಹ್ಞೂ
ಅಂದ್ರೆ ಮೊದಲ ಪ್ರಶ್ನೆ ಅವ್ರು ಮಾಡ್ಯಾರ ಇಲ್ಲ, ನೀವು ಕಮಿಟಿ ಅವ್ರು ಹೆಂಗೆ ಹೇಳ್ತೀರಿ ಕೊಡು ಅಂದ್ರೆ ನಿಮ್ಮ ಕೈ ಬುಕ್ ಕೊಟ್ಟೆ
ಇಲ್ಲ ಬುಕ್ಕ ಕೊಟ್ಟು ಬಿಡ್ರಿ, ಅವ್ರನ್ನೂ ಕೇಳ್ತೀನಿ ನಾ.
ಹಾ
ಬರ್ರಿ ಸರ, ಈ ಕಡೆ ಕಲಬುರ್ಗಿ ಮೇಳದವ್ರು ನೀವೇನು ಪ್ರಶ್ನೆ ಕೊಟ್ಟಿದ್ರಿಲ್ಲ, ಮುದ್ಕಾನ್ ಮಾಸ್ತರ್ ಬರ್ರಿ, ಮುದ್ಕಾನ್ ಮಾಸ್ತರ್ ಬಂದ್ಬಿಡ್ರಿ. ಯಾಕಂದ್ರೆ ವೇಳೆ ಆಗ್ಯದ, ಟೈಮ್ ಸರಿಯಾಗಿ ನಾನು ಎರಡು ಗಂಟೆ ಕೊಟ್ಟಿದ್ದೆ, ಇನ್ನೊಂದು ತಾಸು ಮುಂದುವರ್ಸನು ಸಿದ್ದು, ಇನ್ನೊಂದು ತಾಸಾಗ್ಲಿ ಕಾರ್ಯಕ್ರಮ.
ಸರ್. ಹಾ ಸರ್.
ಆದ್ರ ಬಾಳ ಚಂದ ಹಾಡಿರಿ ಇಬ್ರು. ನಾನ್ ನಿಮಗ ಇಬ್ರಿಗೂ ಏನ್ ಮಾಡ್ತೇನಪ್ಪ ಅಂತಂದ್ರ ಕರ್ಸಿದನ್ನ ಸಾಕ್ಷಿಯಾಗಿ ನೋಡುದದ ನನ್ನ ಕರ್ತವ್ಯ.
ಸರ್ ಹಾಲ್ ಮತ್ತೆ ಹೆಡ್ಡಿಂಗ್ ರೀ, ಸನಾತನ ಧರ್ಮ ಸರ್ ಎಲ್ಲಿದಿಂದ ಬತ್ತು ನೋಡು ಸರ್.
ನೋಡ್ತಾ ಇದೀನಿ, ಹೇಳಪ್ಪ ಹೇಳ. ಹಾ ಹೇಳ. ಸನಾತನ ಧರ್ಮ. ಓಕೆ, ಹ್ಞೂ
ಶಿವನಿಗೆ ಬ್ರಹ್ಮಹತ್ಯೆ ಕಳಂಕ ಒಳಗಾದ ಸಮಯದಲ್ಲಿ ದೋಷ ಪರಿಹಾರಕ್ಕಾಗಿ ಉಣ್ಣಿ ನೂಲಿನ ಜನವಾರ ತೊಟ್ಟು ಕಪಾಲಿ ಮಾಲೆ ಧರಿಸಿ ತೀರ್ಥಯಾತ್ರೆ ಮಾಡಬೇಕಾಗಿ ಬಂತು ಎಂಬ ಪೌರಾಣಿಕ ಕಥೆಗಳಿರುವುದು.
ಹೌದು.
ಎಲ್ಲಿದಿಂದ ಬತ್ತು? ಶಿವ ಬ್ರಹ್ಮಹತ್ಯೆ ಕಳಂಕಕ್ಕೊಳಗಾದಾಗ. ಈಗ ಸರ್ ಬುಕ್ಕನೇ ನೋಡಿ.
ಶಿವನಿಗೆ ನೀವು ಪ್ರಶ್ನೆ ಕೇಳಿದಿನದ ಶಿವನಿಗೆ.
ಹಾ ಸರ್, ಎಲ್ಲಿಂದ ಬಂತು? ಎಲ್ಲಿಂದ ಬಂತ್ರಿ?
ಶಿವನಿಗೆ ಬ್ರಹ್ಮ ಹತ್ಯೆಯ ಕಳಂಕಕ್ಕೆ ಒಳಗಾದ ಸಮಯದಲ್ಲಿ ದೋಷ ಪರಿಹಾರಕ್ಕಾಗಿ ಉಣ್ಣಿ ನೂಲಿನ ಜನಿವಾರ ತೊಟ್ಟು ಕಪಾಲಮಾಲೆ ಧರಿಸಿ ತೀರ್ಥಯಾತ್ರೆ ಮಾಡಬೇಕಾಗಿ ಬಂತು ಎಂಬ ಪೌರಾಣಿಕ ಕಥೆಗಳಿರುವವು. ಇದು ಮನೋ ಪಶುಪಾಲಕರಿಗೆ ಉಣ್ಣೆಯ ಜನಿವಾರ ಕೊಡಬೇಕೆಂದು ಹೇಳಿದ್ದಾನೆ.
ಹೌದು.
ಇದು ನೀವು ಕೇಳಿದ ಪ್ರಶ್ನೆಕ ನಿಮ್ಮ ಉತ್ತರ.
ಹಾ ಸರ್, ಹಾ.
ಎಲ್ಲಿಂದ ಬಂತಂದ್ರೆ ಶಿವನಿಗೆ ಬ್ರಹ್ಮ ಹತ್ಯೆಯ ಕಳಂಕಕ್ಕೆ ಒಳಗಾದ ಸಮಯದಲ್ಲಿ ಶಿವ ಬ್ರಹ್ಮ ಹತ್ಯೆ ಕಳಂಕಕ್ಕೆ ಒಳಗಾದ ಸಮಯದಲ್ಲಿ ದೋಷ ಪರಿಹಾರಕ್ಕಾಗಿ ಉಣ್ಣಿ ನೂಲಿನ ಜನಿವಾರ ಬಂತು ಅಂತ ಹೇಳಿ ನೀ ಕೇಳಿ.
ಸಮಯದಲ್ಲಿ ಬಂದದ್ರಿ. ಬಂದ.
ಹೌದು.
ಇದು ನಮ್ಮ ಪ್ರಶ್ನೆ ಉತ್ತರ.
ಸರಜೋಡಿ ಕಲಾವಂತರು ನಮಗೆ ಎರಡು ಪ್ರಶ್ನೆ ಕೇಳಿದ್ರು. ಒಂದು ಅಮೋಘ ಸಿದ್ಧನ ಕಾಲಾಗ ನಾ ಹೇಳೇ ಅದಕ್ಕೆ ಉತ್ತರ ಒಂದು ಒಂದು ಅದು ಕರೆಕ್ಟ್ ಅದೋ ಕರೆಕ್ಟ್ ಅದೋ ಏನ್ ತಪ್ಪದು?
ಉತ್ತರ ಹೇಳಿ, ಈ ಉತ್ತರ ಹೇಳಿದ್ರೆ ಅದನ್ನು ಹೇಳಿ. ಅಣ್ಣ, ಆ ಅಮೋಘ ಸಿದ್ಧಂದು ಏನ್ ನೀ ಹಾಡಿನ ಒಳಗೆ ಕೇಳಿದ್ಲೆ?
ಹಾ, ಬರಬರಿ.
ಕೇಳಿದ್ಲೆ ನೀನ?
ಸಿದ್ಧಾಟಿಗೆ ಹಾ, ಹಾ.
ಯಾಕಂತಕ್ಕೆ ಸಿದ್ಧಾಟಿಗೆ ಒಳಗೆ ನೀ ಕೇಳಿದಿ ಕೇಳಿದಿ ಅದಕ್ಕ ಅವರು ಉತ್ತರ ಕೊಟ್ಟಾರ. ಉತ್ತರ ಕೊಟ್ಟದ ನಂತರ ಅವ್ನು ಜೋಡಿಸಿ ಸರಿಯಾಗಿ ಹೇಳ್ಯಾನ ಸಬಕ್ ಅನ್ನುವಂಗ ನಾನು ಹೇಳಿನಿ. ಅದೇನಾರ ತಪ್ಪಿತ್ತಂದ್ರೆ ಮತ್ತೆ ನೀನು ಪುರಾಣದಾಗ ನೀ ಹೇಳ್ಬೇಕಿಲ್ಲ ಅಂದ್ರೆ ಅದನ್ನ ಒಪ್ಕೋಬೇಕು.
ಸಿದ್ಧಾಟಿಗೆ ಅಂದಿನಲ್ಲ ಸರ್ ನಾ.
ಸಿದ್ಧಾಟಿಗೆ ಅದು- ಅದ ಸಿದ್ಧಾಟಿಗೆ ಸರಿ ಅದಲ್ಲ ಅದು.
ಸಿದ್ಧಾಟಿಗೆ ಹೇಳಿನ್ರಿ ನಾ. ಈಗ ಅವ್ರ ಏನಂದಾರ್ರಿ, ಕ್ವಾಣೂರು ಪೂಜಾರಿಗಳಿಗೆ ಜಡಿ ಇಲ್ಲ.
ಇಲ್ಲ.
ಈ ಸದ ಕ್ವಾಣೂರು ಕರೆಸಿದ್ದೀನಿ ಹೇಳಕ್ಕೆ ಚಿಕ್ಕಲಿಕ್ಕಿ ಪೂಜಾರಿ ಮಾಡ್ತಾನ, ಅವನಿಗೆ ಜಡಿ ಅದಾವ್ರಿ, ಅವನಿಗೆ ಜಡಿ ಅದಾವ. ನಮ್ಮಲ್ಲಿ ಸದ್ಯಕ್ಕೆ ಯಾರಿಗೆ ಪಟ್ಟಗಟ್ಟ್ಯಾರ ಮಲ್ಲುವಣ್ಣ, ನಿಮ್ಮ ಮನೆಗೆ ಪೂಜಾರಿಗೆ ಪಟ್ಟಗಟ್ಟ್ಯಾರ, ಹೌದಾ? ಪೂಜಾರಿ ಎಲ್ಲಾ ಕಡೆ ಇವತ್ತು ಮಾಯಮ್ಮನ ಹಬ್ಬಕ್ಕೂ ಹೋತಾನ, ಆ ಕಾಲಾಗ ಗೆಜ್ಜೆ ಕಟ್ಕೊಂಡು ಹೇಳಿಕಿನೂ ಮಾಡ್ತಾನ. ನಮ್ಮಲ್ಲಿ ಯಾವನಿಗೆ ಪಟ್ಟಗಟ್ಟ್ಯಾರ, ಯಾವ ಮಾಳಿಂಗರಾಯ ಬೀರಪ್ಪನ ಆಳದಾನ, ಅವನಿಗೆ ಎಲ್ಲರೂ ಕಟ್ಕೊಂಡು ಆಡುವಂತ ಪದ್ಧತಿ ಸದ್ಯ ಅದ, ಈ ಕಲಿಯುಗದಾಗ ನಡೆದ. ಹಂಗ ಅಂಶದ ಮುತ್ಯಂದು ಎಲ್ಲಿದಿಂದ ಬತ್ತು ಅಂತ ಕೇಳಿನಿ ಸರ್. ಅವ್ರ ಏನ್ ಹೇಳ್ಯಾರ, ಜನರುಡಿ ಉತ್ತರ ಹೇಳ್ಯಾರ, ಸಿದ್ಧಾಟಿಗಿನೂ ಅಂದಿಲ್ರಿ. ಅದೇ ತಪ್ಪು.
ಇಲ್ಲ, ನಾವೊಂದು ಮಾತು ಹೇಳ್ತೀವಿ.
ಸಿದ್ಧಾಟಿಗೆ ಸಿದ್ಧಾಟಿಗೆ
ಇಲ್ಲ,
ಇಲ್ಲ.
ಸಿದ್ಧಾಟಿಗೆ ಬರ್ಬೇಕು.
ಸರ್, ಇಲ್ಲ ಇಲ್ಲ, ನಾ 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 ಅದಕ್ಕೆ ತಪ್ಪು ಅನ್ನೋದಿಲ್ಲ. ಯಾಕಂತ ಕೇಳ, ಜನರುಡಿದೊಳಗ ಆ ಗೆಜ್ಜಿ ಎಲ್ಲಿ ಕಟ್ತಾರಂದ್ರ ಅದ ಹುಟ್ಟಿದ ಇದ್ರೊಳಗ ಕಟ್ತಾರೋ ಅನ್ನತಕ್ಕಂಥದ್ದು ಅದ.
ಸಿದ್ಧಾಟಿಗೆನೇ ಬೇರೆ, ಜನರುಡಿಗೆನೇ ಬೇರೆ.
ನಿನ್- ನಿಂದಕ್ಕೆ- ಅಲ್ಲ, ನಿಂದಕ್ಕೆ ನಾನು ತಪ್ಪು ಅನ್ನೋದಿಲ್ಲಪ್ಪ.
ಕೈಲಾಸದೊಳಗ ಪಾರ್ವತಿ ಕಟ್ಟಾರ.
ಆ ನಿಂದಕ್ಕೆ ನಾ ತಪ್ಪ. ಜನರುಡಿ ಸಿದ್ಧಾಟಿಗೆ ಒಳಗೆ ನೀನು ಸರಿ ಹೇಳಿದಿ, ನಾ ಏನ್ ಇಲ್ಲ ಅನ್ನೋದಿಲ್ಲ ಅದಕ್ಕ.
ಹಾ. ಸಿದ್ಧಾಟಿಗೆನೇ ಬೇರೆ, ಜನರುಡಿಗೆ ಬೇರೆ.
ಈಗ ಅಲ್ಲ, ಈಗ ಜನರುಡಿ ಒಳಗೆ ಹೇಳಿದಾನೆ ನಾವು ಒಪ್ಕೊಂಡದೀವಿ. ಈಗ ಪುರಾಣ ಪ್ರಕಾರ ನಾನು ಹೇಳಿದ್ನಿಲ್ಲ ಕೇಳ್ರಿ ಅಂತ ಹೇಳಿ, ಅದಕ್ಕ ನೀ ನೀವು ಕೇಳಿದ್ದ ಅದ ಸರಿ ಐತಿ ಇಲ್ಲ ಹೇಳ್ಬಿಟ್ಟು ಸರ್.
ಹಾ, ಹಾ, ಸರ್. ಅವ್ರು ತಪ್ಪತ್ತೇಳಿ ಮತ್ತೆ ಇಲ್ಲಿ ನಾವು ಉತ್ತರ ಕೊಟ್ಟಿಲ್ಲ ಸರ್ ಬುಕ್.
ಆನ್ಸರ್ ಏ, ಇಲ್ಲ ಇಲ್ಲ, ತಮ್ಮ ಸುಮ್ಮಿರು, ನೀ ಸುಮ್ಮರಿ ಇಲ್ಲ.
ಹಾ, ಹಾ.
ವಾದ ಸಿದ್ದು, ನಾನ್ ಹೇಳಿ ನೀ ನೋಡು, ಸಣ್ಣವ್ರ ಆದಾರ ದೊಡ್ಡವ್ರ ಆಗ್ತಾರ, ಅನುಭವದೊಳಗೆ ಹೆಚ್ಚ ಕಡಿಮೆ ಇರ್ತೈತಿ.
ಇಲ್ಲ, ಅವ್ರದ್ರಿ. ಆಯ್ತ್, ಆಯ್ತ್. ಆಯ್ತ್.
ನಾನಿಲ್ಲಿ ನೀವು ಹೆಚ್ಚು ನೀವು ಹೆಚ್ಚು ಅಂತ ಹೇಳಕತ್ತಿಲ್ಲ. ಇಬ್ರು ಒಂದೊಂದು ಪ್ರಶ್ನೆ ಕೇಳಿರಿ, ನೀನು ಒಂದು ಕೇಳಿ ಅವರು ಒಂದು ಕೇಳಿರಿ, ಅದ್ರ ಪ್ರಕಾರ ಉತ್ತರ ಕೊಡ್ರಿ ಅಂತ ಹೇಳಿ.
ಆಯ್ತ್. ಆಯ್ತ್.
ಉತ್ತರ ನೀನ ಬಾಯಲ್ಲಿ ಹೇಳಿದಿ, ಅದು ಸರಿ ಇತ್ರ ಸರಿ ಅಂತ ಹೇಳ್ರಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ರಿ. ಆ ನಂತರ ನಾ ಮುಂದಿನ ಕೇಳ್ತೇನೆ ಅವ್ರನ್ನ.
ಸರ್, ನಾವೊಂದು ಪ್ರಶ್ನೆ ಕೇಳಿದ್ದೆ ಅವ್ರಿಗೆ, ಹೌದಲ್ಲ?
ಹಾ, ಹಾ.
ಅದಕ್ಕೆ ಹೇಳಿದ್ರು. ನಾ ಪ್ರಶ್ನೆ ಏನ್ ಹೇಳಿನಿ, ಈ ಪ್ರಶ್ನೆ ಕೂತ್ರ ನನಗೆ ಹೇಳೋದು ಬೇಕಾಗಿಲ್ಲ.
ಈಗ ನನಗ ಹೇಳ್ರಿ ಅಂತ ಹೇಳಿನ್ಯಾ, ನನಗ ಹೇಳ್ರಿ ಅಂತ ಹೇಳಿ ಉತ್ತರ ಬರ್ತೈತೆ ಇಲ್ಲೋ ನಿಮಗ ಏನಪ್ಪಾ ಅಂತ ಕೇಳಿದ್ರ ಸಭಾದೊಳಗೆ ಹೇಳಿನ್ಯಾ.
ಹಾ ನಾ
ನೀನು ಕೇಳಿದ ಪ್ರಶ್ನೆಗೆ ನೀನು ಉತ್ತರ ಹೇಳ, ನೀನು ಹೇಳ. ನಮಗ ಸಂಶಯ ಬತ್ತಂದ್ರ ನಾವು ಪುಸ್ತಕನ ಕೇಳ್ತೀವಿ ಅಂತ ಹೇಳಿದ್ವಿ ನಾವು. ನಿಮ್ಮನ್ನು ನೀವು ಅವ್ರನ್ನ ಕೇಳಂಗಿಲ್ಲ, ಅವ್ರು ನಿಮ್ಮನ್ನ ಕೇಳಂಗಿಲ್ಲ. ಪುಸ್ತಕ ಕೇಳೋರು ನಾವ್ ಅದೀವಿ. ನೀವು ಹೇಳ, ನೀವು ನೀವು ಏನ್ ಮಾಡೋದಂದ್ರ ಎರಡು ಮೇಳದವ್ರು ಏನ್ ಮಾಡೋದು ಗೊತ್ತೈತೇನ?
ಹಾ
ರೇವಣ್ ಸಿದ್ಧ, ರೇವಣ್ ಸಿದ್ದಿಲ್ಲ ಅಮೋಘ ಸಿದ್ಧ ಏನ್ ಮಾಡೋದೈತಿ ಗೊತ್ತೈತೇನ ಜಯ?
ಅಮೋಘ
ಇಬ್ಬರದು ಅವ್ರು ಹಾಡೋದು ಅಷ್ಟ. ಬುಕ್ಗಳನ್ನ ನಾ ಕೇಳ್ತೇನೆ, ಅದಕ್ಕೆ ಹೇಳಾಕ ನಾನು ಅದನ್ನಿ ದಯಮಾಡಿ.
ಹೌದ್
ಯಾಕಂದ್ರೆ ನೀವು ಕೇಳಿದಿರಿ, ಈಗ ನೀವು ಕೇಳಿದಿರಿ, ಇವರು ಕೇಳಿದಾರ. ಈಗ ನೀವೊಂದು ಏನ್ ಮಾಡಿದ ಅಂದ್ರೆ ಪ್ರಶ್ನೆ ಕೇಳಿದಿರಿ ಜನ್ನಿಮಾರ. ಅವ್ರು ಏನ್ ಮಾಡಿದಾರ ಅಂದ್ರ ಆ ಲಕ್ಷ್ಮೀದ ತಂದ ಅದು ಒಟ್ಟು ಸಮೀಪ ಬರುವಂಗ ಬಂದಿಲ್ಲ ಅಂತಲ್ಲ ಸರ್, ಪ್ರಯತ್ನ ಮಾಡಿದಿ.
ಹೌದ್ ಹೌದ್
ಮುದುಕಣ್ಣ ಮಾಸ್ತರ್ ಯಾವಾಗಾದ್ರೂ ಪ್ರಯತ್ನ ಮಾಡ್ಬೇಕಾದ ಭಗವಂತಕ್ಕೆ ಫಲ ಕೊಡ್ಬಿಡ್ತಕ್ಕಂಥ ವಿಷಯ. ಒಂದು ಮಜಲ್ನ್ಯಾಗ ನಾರಿ ಹೋಗ್ಬೋದು, ಒಂದು ಮಜಲ್ನ್ಯಾಗ ನೀರ್ ಹೋಗ್ಬೋದು, ಅದೇನು ಹೋಗೈತೆ ಅಂತ ಹೇಳುದಿಲ್ಲ.
ಹೌದ್
ನಿಮ್ಗೇನಪ್ಪಾ ಇಲ್ಲಿ ನಾವು ಹಿಂಗ್ ಕೊಟ್ಟ ಹೋಗ್ರಿ ಹಾಡೇ ಹೋಗ್ರಿ ಅಂತಿಲ್ಲ. ಕರೆಸಿದ್ದನ ಜಾತ್ರೆಗೆ ಒಂಬತ್ತು ದಿನ ಬತ್ತಿ ಅದ. ಈ ಬತ್ತಿ ಒಳಗ ತಾಯಿ ಒಂಬತ್ತು ಅವತಾರ ತೊಟ್ಟಾಳ. ಒಂದೊಂದು ಅವತಾರದ ಒಂದೊಂದು ದಿನ ಇಲ್ಲಿ ಪಂಡಿತರು ಏನ್ ಮಾಡ್ಯಾರ ಅಂದ್ರೆ ಹೇಳ್ಕೋತ ಬಂದಾರ. ಇಬ್ರು ಮತ್ತೆ ಎಂತ ವಿಷಯ ಕೇಳಿರಿ ಅಂತ ಕೇಳಿದ್ರೆ ಹಾಲು ಮತ್ತಕ್ಕೆ ನನಗೆ ಬಹಳ ಖುಷಿ ಆಗೈತಿ. ನಿಯರ್ ಹೇಳ ಉತ್ತರ, ನಿಯರ್ ಹೇಳ, ನಿಯರ್ ಗೆದಿ ಅವ್ರವ್ರ ಗೆದಿರಿ. ಆದ್ರೆ ಇಲ್ಲಿ ಏನಾಗೈತೆ ಅಂತ ಕೇಳ ಬಂಡಲ್ ಹಾಡಿಕೆ ಆಗಿಲ್ಲ ಸರ್. ಹಾಲು ಮತ್ತದೊಳಗ ಗಚ್ಚಿ ವಿಷಯ ಏನಂತ ಕೇಳಿದ್ರ ಪರಮಾತ್ಮ ಪಾರ್ವತಿ ಲಗ್ನ ಆಗುವ ಹೊತ್ತಿನೊಳಗ ಕಂಬಳಿ ಕೊಟ್ಟಾರ. ಕಂಬಳಿ ಉಂಡಿ ಮೇಲೆ ಒಂದು ಪ್ರಶ್ನೆ ಕೇಳಿರಿ, ಪದ್ಮಗೌಡರ ಮೇಲೆ ಒಂದು ಪ್ರಶ್ನೆ ಕೇಳಿರಿ. ನಿಜವಾಗಿ ಎರಡೂ ಮೇಳಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಇಬ್ರು ನಾನದ್ರಾಗ ನೀನದ್ರಾಗ ಇಬ್ರು ಹಿಂಗ ಕೇಳ್ಬೇಕು ಸರ್. ಒಂದೊಂದು ತಮ್ಮದಲ್ಲಿ ಘರ್ಷಣೆ ಕೇಳ್ರಿ, ಪ್ರಶ್ನೆ ಮಾಡಿದ್ರೆ ಎದಕ್ಕೋ ಸಂಬಂಧ ಇಲ್ದಂಗ ಕೇಳ್ತಿರ್ತಾರ. ಅದು ಬೇಡಾಗ್ಯದ. ದಯಮಾಡಿ ಇವತ್ತೇನಪ್ಪಾ ಅಂತ ಕೇಳಿದ್ರೆ ನೀ ಕೇಳಿದ ಪ್ರಶ್ನೆ ಅಣ್ಣ ಅದು ಉತ್ತರ ಸರಿ ಐತೆ ಇಲ್ಲ ಹೇಳ್ಬಿಡು.
ಸರ್ ನಾ ಏನಂತೀನಿ, ಅವ್ರು ಹೆಂಗ ಕೇಳ್ಯಾರ ಪ್ರಶ್ನೆ ಹಂಗ ಬುಕ್ಕ ಕೊಟ್ಟಿನ್ಯ.
ಹಾ
ಅವ ನನಗೆ ಸಮೀಪ ನನ್ಗೆ ಎಷ್ಟು ಸಾಧ್ಯ ಆಕೈತೆ ಅವ್ರ ಬುಕ್ಕ ಕೊಟ್ಟಿನ್ಯ.
ಹಾ
ಅವ್ರ ಏನ್ ಹೇಳ್ಯಾರಲ್ಲ ಅದ ಬುಕ್, ಅದ ಅವ್ರ ಪ್ರಶ್ನೆ ಕುತ್ರ ಏನ್ ಹೇಳ್ಯಾರಲ್ಲ ಅದನ್ನ ಬುಕ್ಕ ಕೂಡ ಅಂತ ಹೇಳ್ರಿ ಅವ್ರಿಗೆ.
ಆಯ್ತಾಯ್ತಾಯ್ತಾಯ್ತು ಆಯ್ತು, ಅದು ಉತ್ತರ ಸರಿ ಐತೆ ಅಂದಂಗತ್ಲ.
ಹಾ ಇಲ್ಲ ಅವ್ರ ಬಲ್ಲಿ ಬುಕ್ ಐತಿಲ್ಲ ಮೊದಲು ಕೇಳ್ರಿ.
ಅಲ್ಲ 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 ಉತ್ತರ ಸರಿ ಎಲ್ಲ ಕೇಳೋದು ಬಿಡುದು ನಾನು ಅಂತ ಕೇಳ್ತೇನೆ ಬಿಡ್ರಿ.
ಇಲ್ಲ ನಾ
ಉತ್ತರ ಸರಿ ಐತಿಲ್ಲ ಹೇಳ್ರಿ.
ಬುಕ್ ಅಂದಿರ್ಲ ನೀವ ಸರ್, ನೀವ ಬುಕ್ ಅಂದ್ರೆ ಅವ್ರ ಪ್ರಶ್ನೆಕ್ ನಾ ಹೆಂಗ್ ಬುಕ್ಕ ಕೊಟ್ಟಿಲ್ಲ ಸರ್?
ಏ ನಾ ಕೇಳ್ತೇನೆ ನೋಡ್ರಿ ಸರ, ನಾ ಬುಕ್ಕ ಕೇಳ್ತೇನೆ ಅಲ್ಲ.
ಅದು ಹೆಸರಲ್ಲಿ ಅದು ಹೆಸರ ಸರ್, ಅವ್ರ ಪ್ರಶ್ನೆಕ್ ನಾ ಮಂಡವಾದ ಮಾಡಿಲ್ಲ.
ಈಗ ಅವ್ರ ತ್ಯಾಕ ಇಲ್ಲ ಅಂದ್ರೆ ನಾನು ನಿಮ್ ತ್ಯಾಕ ಬುಕ್. ಹಾ
ಆ ಉತ್ತರ ಕರೆಕ್ಟ್ ಇರ್ಲಿ ತಪ್ಪರ ಇರ್ಲಿ ಕರೆ ಅವ್ರ ಪ್ರಶ್ನೆಕ್ಕ ನಾ ಬುಕ್ಕ ಕೊಟ್ಟಿನಿ. ಹಾ ಬುಕ್ ಬೇಕ.
ಸುಮ್ ಸರ್ ಸುಮ್ ಏ ನೀವು ಸುಮ್ ಸುಮ್ ನೀವು ಸುಮ್ರಿ. ಏ ನಾ ಮಾತಾಡ್ತೇನೆ ಒಬ್ರೆ ಒಬ್ರು ಮೊದಲು ಮಾತಾಡ್ರಿ, ನೀವು ಕುಲ್ಲ ಮಾಡ್ರಿ. ಆ ನಿಮ್ ನಿಮ್ದು ಏನದು ಹೇಳೋದು ಹೇಳ್ರಿ ಇನ್ನೊಮ್ಮೆ.
ಆಯ್ತಾಯ್ತು ಸರ್.
ಆದ್ರ ಐದು ನಿಮಿಷ ಆಗ್ತೈತೆ ಭಾಳ.
ನಾ ಈಗ ಸರ್ಜೋಡಿ ಕಲಾವಂತರು ನಮಗ್ ಪ್ರಶ್ನೆ ಕೇಳಿದ್ರ ನಮಗ್ ಎಟ್ಟು ತಿಳಿತೈತಿ ಅದಕ್ಕೆ ಸತ್ಯಕ್ಕೆ ಸಮೀಪನ ಬುಕ್ಕ ತಂದು ಕೊಟ್ಟೆನ. ಈಗ ನಮ್ ಪ್ರಶ್ನೆ ಉತ್ತರ ಹೇಳ್ಯಾರ ಅವ್ರು, ಅದನ್ನ ಬುಕ್ಕ ಕೊಡತ್ ಹೇಳ್ರಿ, ಮತ್ತೇನ್ ಮುಗ್ದವಾಯ್ತು.
ಸರಿ ಬಿಡ್ರಿ, ಸರಿ. ಆ ಸರ್ ಅವರ ಉತ್ತರ ಕೊಟ್ಟಾರ. ಅವ್ರ ಉತ್ತರ ಕೊಟ್ಟದ್ದ ಏನಾಗೈತಿಪ್ಪ ಅಂತ ಕೇಳಿದ್ರ ಅದ ಸರಿ ಐತೋ ತಪ್ಪೈತೋ ನಿಮ್ಮನ್ನ ಕೇಳಿದ ಹೊತ್ತಿನೊಳಗ ಅದ ಉತ್ತರ ಏನ್ ಹೇಳಿದ್ರಿ ನೀವ ಅವ್ರು ಕೊಟ್ಟ ಪ್ರಶ್ನೆಗೆ?
ಅಲ್ಲ ಅಂತ ಹೇಳ್ರಿ. ಅಲ್ಲ ಅಂದ ನಂತರ ನಿಮ್ಮದು ಏನ್ ಮಾಡಿರಿ, ನಿಮ್ ಬುಕ್ ನೀವು ಕೊಟ್ರಿ. ನಿಮ್ ಬುಕ್ ಕೊಟ್ಟ ಹೊತ್ತಿನೊಳಗೆ ಅದ ನೀವು ಕೇಳಿದ ಪ್ರಶ್ನೆಗೆ ನಿಮ್ಮದು ಸರಿಯಾಗ್ಯದ. ಈಗ ಅವ್ರು ಒಂದು ಏನ್ ಮಾಡಿದಾರ ಅಂದ್ರೆ ನಿಮಗೆ ಪ್ರಶ್ನೆ ಕೇಳ್ಯಾರ.
ಹೌದ್ರಿ.
ಪ್ರಶ್ನೆ ಕೇಳ್ಯಾರ ಅಂದ ತಕ್ಷಣ ಉತ್ತರ ನೀವೇನ್ ಮಾಡಿರಿ, ಎಲ್ಲೋ ಒಟ್ಟು ಅದನ್ನ ಓದ್ಕೊಂಡು ಮಾಡಿ ಇದ ಅಂತ ನೀವು ಹೇಳಿರಿ.
ಹೌದ್ರಿ.
ಆ ಇದ ಅಂತ ನೀವು ಹೇಳಿರಿ. ಆ ನಂತರ ಅದು ನಿಮ್ಮ ತ್ಯಾಕ ಪುಸ್ತಕ ಐತೋ ಇಲ್ಲೋ ಹೇಳ್ರಿ ನನಗೆ.
ಸರ್ ತಡಿ, ನಾ ಮಾತಾಡ್ತೀನಿ, ನೀ ಕೊಡು. ಈಗ ನನಗೆ ಎಷ್ಟು ನೆಲಕೆದ ಉತ್ತರ ಹೇಳಿನ್ರಿ ನಾ.
ಹೇಳಿ ಹೇಳಿ.
ಬುಕ್ ತೋರಿಸಿ ನೀವು ಉತ್ತರ ಹೇಳಪ್ಪ ಅಂದಿದ್ರೆ ನನ್ನ ಬಳಿ ಬುಕ್ ಇಲ್ಲ ಸರ್, ಆ ಉತ್ತರ ಕರೆಕ್ಟ್ ಅದ ತಪ್ಪ.
ಅಲ್ಲ ಅಲ್ಲ ಐತಿಲ್ಲ, ನೀವು ಹೇಳ್ಬಿಡ್ರಿ ಬುಕ್ ನನಗ. ಹಾ ಸರಿ, ಅದು ಬುಕ್ ಇಲ್ಲ ಅಂದ್ರೆ ನೀವು ಕೂತ್ ಬಿಡ್ರಿ.
ಹಾ
ಬುಕ್ ಇಲ್ಲ ಅಂದ್ರೆ ಕೂತ್ ಬಿಡ್ರಿ. ಯಾಕೆ ಸರ್?
ಅದಕ್ಕ ಬುಕ್ ಇಲ್ಲಂದ್ರ ಆ ಬುಕ್ ಹೇಳ ಹೇಳ
ಸರಿ ಸರ್, ನೀವು ನೀ ಇಲ್ಲ ನೀವು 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 ಮಾತಾಡಬೇಡ್ರಿ ಅದನ್ನ. ಅದು ಬುಕ್ ಇಲ್ಲ ಅಂತ ಹೇಳ್ಯಾರ, ನೀವು ಬುಕ್ ಕೊಡು ಸರ್ ನೋಡೋಣ.
ಇಲ್ಲ, ಬುಕ್ ಐತ್ರಿ ನನ್ನ ಕಡೆ.
ಅದ ಕೊಡ್ರಿ ಕೊಡ್ರಿ ಬುಕ್ ನೋಡೋಣ. ಅದು ಬುಕ್ ನೋಡೋಣ ಮತ್ತೆ ಓದ್ಬೇಕಲ್ಲ. ಹೌದ್ರಿ ಸರ್, ಪುಸ್ತಕ ನೋಡ್ಬೇಕ್ರಲ್ಲ ಸರ್. ಅಣ್ಣ ಅಣ್ಣ ಮುಗಿತು ಮುಗ್ದೈತಿ. ನಾನು ದಿನ ಹಾಡ ಹಾಡಕ್ ಹಸ್ತನ ಒಂದು ಒಂದು ಇನ್ನೊಂದು ಹಾಡ ಹಾಡಿ ಚಾಲಾಡಿ ಮುಗಿಸ್ಬಿಡೋಣ ಸರ್. ಮುಗ್ದೈತಿ ಸರ್, ಮುಗ್ದೈತಿ.
ಹಾ ಆಯ್ತು ಸ್ವಲ್ಪ.
ಗಪ್ರಿ
ಹಾ ಹಾ
ಸರ್. ಮುಗ ಎಲ್ಲ ಆ ಕಾಕಂದು ಬರೋಬ್ರಿ ಐತಿ, ನೀವು ಟಿಕೆಟ್ ಮಾಡಬೇಡಪ್ಪ, ಇನ್ನೊಂದು ಹಾಡ ಕೇಳಿ ಹೋಗುನೋತಾರ ಅವ್ರು. ಇರ್ಲಿ ಕಾಕ, ಒಂದು ಒಂದು ಹಾಡ ಆಡಿಸಿ ಮಂಗಳಾರತಿ ಮಾಡ್ರು, ಭಾಳ ವಿಚಾರ ಮಾಡ್ಬೇಡ್ರಿ. ಓಕೆ, ಆಯ್ತು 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 ಸರ್. ಅಣ್ಣ, ನೀವೊಂದು ಸುಂದರವಾಗಿರ್ತಕ್ಕಂಥ ಚಾಲ್ ಹಾಡಿ ಅವ್ರಿಗೆ, ಅವರೊಂದು ಚಾಲ್ ಹಾಡಿ
ಆಯ್ತು, ಅದು ಕ್ಲಿಯರ್ ಮಾಡಿಬಿಡಿ ಸರ್.
ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ
ಮಂಗಳಾರತಿ ಮಾಡಿಬಿಡ್ರಿ.
ಆಯ್ತು,
ಹೇಳ್ತೀವಿ ಸಮಾಧಾನ. ಒಂದ್ ಎಕ್ಸ್ಟ್ರಾ ಬುಕ್ ಇತ್ತ ನಿಮಗ್ ಕೊಡ್ತೀವಿ, ಸಮಾಧಾನ. ಹೇಳ್ತೀವ್ರಿ ಗೌಡ್ರ, ಹೇಳ್ತೀವಿ.
ಇರ್ಲಿ ಇರ್ಲಿ, ಹೇಳಿ ಹೇಳಿ ಹೇಳಿ, ಸಂತೋಷ
ನೀವು ಬುಕ್ ಇಲ್ಲ ಅಂದ್ರೆ ಹೇಳಕತ್ತೀವಿ.
ಆಯ್ತು.
ಹಿರಿಯ ನಾನನ ಬೇಡ, ಗುರುವಿನಿಂದಿಸಬೇಡ, ಬೇರೆಯವರ ಕೂಡ ಜಗಳ ಬೇಡ, ಬಂಗಾರ ದರೆಯೂ ಬೇಡೆಂದ ಸರ್ವಜ್ಞ ಎಂಬ ಉಕ್ತಿನಂತೆ ಇದು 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 ವಾದ ಬೇಡ.
ಹೌದೌದು
ದೊಡ್ಡ ಬುಕ್ ಅದು ಯಾವ ಪುಸ್ತಕ ಐತೆ ಅನ್ನೋದ್ರ ಗೊತ್ತಾಗ್ಬೇಕಲ್ಲ.
ಬೇಕ್ರಲ್ಲ. ಅಂಕತನ ಒಂದ್ ನಾಲ್ಕು ಮಾತು ಹೇಳ್ರಿ ಸರ್. ಕಡೆ ಮಾಳು ಮಾಳುಗ್ ಮಾಳುಗ್ ನಿಂದ್ರಸ್ರಿ ಕರೆ.
ಅದಕ್ಕೆ ಇಲ್ಲ ಹುಡ್ಕ್ಯಾಡಕ್ತಾರ, ಹುಡ್ಕ್ಯಾಡ್ಲಿ ಸರ್, ಅವ ಅವರ ಅವರ ಅವರಲ್ಲಿ ಹುಡ್ಕ್ಯಾಡ್ಲಿ. ಅದಕ್ಕ
ನೀವು ಬುಕ್ ಇಲ್ಲ ಅಂದಿರ ಬುಕ್ಕ ಹುಡ್ಕಾಡ್ಬೇಕಲ್ಲ, ಎಲ್ಲಾರು ಬುಕ್ ತರ್ಬೇಕಲ್ಲ. ಮತ್ತಿಂದ ನಾ ಕರೆನೇ ಹೇಳಿ ನನ್ನದಿಲ್ಲ, ಒಟ್ಟು ಬುಕ್ ಇಲ್ಲ ಅಂದಾರ ಮುಗಿದು ಹೋತು.
ತೋ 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 ಅದು ಮುಚ್ಚೋದೇನು ಸಮಸ್ಯೆನೇ ಇಲ್ಲ.
ಯಾಕಂದ್ರೆ ನೋಡ, ಇವತ್ತು ನಮ್ಮಲ್ಲಿ ಜ್ಞಾನ ಇಟ್ಕೊಂಡ್ ಹೋಗಬಾರದು ಸರ್. ಐವತ್ತೇಳು ಸಾವಿರ ಪುಸ್ತಕನ ಓದಿ ಸಂವಿಧಾನ ಬರ್ದಾನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದು ಸರ್.
ಸಂವಿಧಾನ ಮುಚ್ಚಿಟ್ಟಿಲ್ಲ ಅವ, ಸಂವಿಧಾನ ಭಾರತ ದೇಶಕ್ಕೆ ಅರ್ಪಣೆ ಮಾಡಿದಾನ. ನಾ ಪುಸ್ತಕ ಒಂದಿನ ಎರಡು ದಿನ ಇಟ್ಟಿರಿ, ಮುಂದಿನ ಕೂಡ ಅದು ಇಲ್ರಿ.
ಪೀಸ್ ಯಾರ ಬಲಿ ಇಲ್ಲ ಕಳು ಮಾಡ್ಯಾರ ಅಷ್ಟ.
ಇಲ್ಲ ಆ ಪುಸ್ತಕ
ನಾ ಒಂದ್ ದಿವ್ಸ ಬಂದಿಲ್ಲ, ಒಂದ್ ದಿವ್ಸ ಮ್ಯಾಲಿಗೆ ಬುಕ್ಕ ಕೊಟ್ಟು ಕಳ್ಸಿದ್ಯಾ, ಅವತ್ ಕಳು ಆಗೈತಿ.
ಸರ್ ಸರ್ ಇರ್ಲಿ. ಈ ಇಲ್ಲ ಈ ಈ ಬುಕ್ ಇಲ್ಲ ಅಂತ ನೀವು
ಬುಕ್ ಯಾರ ಬಲಿ ಇಲ್ಲ ಗೊತ್ತೈತಿ.
ಅಲೇ ಇವನ
ಈ ಬುಕ್ ಯಾರ ಬಲಿ ಇಲ್ಲ
ಮಾಡ್ಯಾರಿ ಕರೆ ಸರ್.
ಈ ಬುಕ್ಕ ತಂದೆ ಅಂದ್ರ ಜೇರ, ಈ ಬುಕ್ಕ ತಂದೆ ಅಂದ್ರ
ಈಗ ಅವರ ಉತ್ತರ
ಬುಕ್ ಇಲ್ಲ ಅಂದಿಯಲ್ಲ, ಈಗ ಹೆಂಗ್ ತರ್ತಿ?
ಹೇಳಿದ್ರ ಮತ್ತೆ ಯಾವತ್ತು
ಹಂಗಲ್ಲ. ಯಾರ ಬಲಿ ಇಲ್ಲಕತ್ತೀರಿ ನೀವು?
ಹಂಗಲ್ರಿ ಗೌಡ್ರ, ಈಗ ಇಲ್ಲ ಅಂದ್ರೆ
ಯಾರ ಬಲಿ ಇಲ್ಲಕತ್ತೀರಿ? ಯಾರ ಬಲಿ ಇಲ್ಲ
ಸರ್ ಬಿಡು ಬಿಡು
ಮತ್ತೆ ಎಲ್ಲಿ ತರ್ತೀರಿ?
ಅನ್ಬೇಡ್ರಿ. ಇದು ಮುಗಿಸ್ರಿ ಹೇಳ್ತೀನಂತ.
ಬಿಡು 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 ಸರ್ ಬಿಡು.
ಹಾ
ಆ ಇದ ಸರ್ ಸರ್ ಓದ್ತೀನಿ ಬಿಡ್ರಿ.
ತಡ್ಗಪ್ಪ.
ಏಳಾಳುದ್ದ ಒಂದು ಹುತ್ತ ಬೆಳೆದಿತ್ತು. ಅದೆಲ್ಲಿತ್ತಪ್ಪ ಅಂತ ಕೇಳಿದ್ರ ತುಳುಕಿನ ಗುಡ್ಡದ ಬುಡದಲ್ಲಿ ಕೊಂಕಿ ಆ ಜರಮಲೆ ಸೀಮೆ. ಆ ಇವ್ರು ನೀವು ಕೇಳಿದಕ್ಕಂತ ಪ್ರಶ್ನೆಗೆ ಅವರು ನಿಮ್ ಬುಕ್ದಾಗ ಇದ್ದಂಗ ಉತ್ತರ ಹೇಳ್ಯಾರ ಸರ್.
ಕರೆ ಬುಕ್ ಇಲ್ಲ,
ಅವ್ರೀಗ
ಬುಕ್ ಇಲ್ಲ,
ಬುಕ್ ಇಲ್ಲ, ಬುಕ್ ಇಲ್ಲ,
ಬುಕ್ ಇಲ್ಲ ಅಷ್ಟ. ಉತ್ತರ ಏನ್ ಮಾಡಿದಾರ ಅಂತ ಕೇಳಿದ್ರ ಇಲ್ಲ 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 ಉತ್ತ ಉತ್ತರ ಉತ್ತರ ಇದನ್ನ ಹೇಳ್ಯಾರ ಸರ್ ಅವ್ರು, ಬೇರೆ ಹೇಳಿಲ್ಲ.
ಬುಕ್ ಇಲ್ಲ ಅಂದಾರ ಸರ, ಬುಕ್ ಇಲ್ಲ ಅಂದಾರ. ನಾವು ಉತ್ತರ ಅಲ್ಲಂದಿಲ್ಲಲ್ಲ ಸರ, ಉತ್ತರ ಅಂದ
ಏ ಉತ್ತರ ಹೌದು ಅಂದಿಲ್ಲ, ಅಲ್ಲೂ ಅಂದಿಲ್ಲ ನೀವು.
ಅಲ್ಲೂ ಅಂದಿಲ್ಲ, ಹೌದು ಅಂದಿಲ್ಲ. ಆದ್ರೆ ನೀವು ಉತ್ತರ ಬುಕ್ ಇಲ್ಲ ಅಂದಿರಿ
ತಡೆ ಗಪ್.
ಬುಡಕಟ್ಟು ಜುಂಜಪ್ಪ ಅಂತಕ್ಕಂಥ ಪುಸ್ತಕದೊಳಗ ಉತ್ತರ ಕೊಟ್ಟಿದಾರ ಬಿಡ್ರಿ. ನಾ ಹೇಳ್ತೀನಿ ಕುಂಡ್ರಿ ಸರ್,
ಹಾ ರೇ
ಬುಕ್ ಬೇಕ್ರಿ
ಸರ್ ಕುಂಡ್ರಿ, ನೀವು ಕುಂಡ್ರಿ, ನೀವು ಕುಂಡ್ರಿ, ಏ ನೀವು ಕುಂಡ್ರಿ, ನೀವು ಕುಂಡ್ರಿ ಸರ್, ಮುಗ್ದೈತ್ ಕುಂಡ್ರಿ, ಮುಗ್ದೈತ್ ಸರ್, ಬರಬರಿ ಐತೆ
ಗಪ್.
ನಾ ಹೇಳ್ತೀನಿ, ನಾನು ತುಡುಗ್ ನಾ ಒಂದ್ ದಿವಸ ಹೋಗಿಲ್ಲ ಹಾಡ್ಕಿಗೆ, ಅವತ್ತು
ಸರ್. ಕುಂಡ್ರಿ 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 ಕುಂಡ್ರಿ. ಏ ನಾ ಹೇಳ್ತೀನಿ ಕುಂಡ್ರಿ, ಏ ನಾವ್ ಹೇಳ್ತೀವಿ ಕುಂಡ್ರಿ, ಏ ನಾವ್ ಹೇಳ್ತೀವಿ ಕುಂಡ್ರಿ, ನಾವ್ ಹೇಳ್ತೀವಿ ಸರ್, ತೇ ತಮ್ಮ ನಾವ್ ಹೇಳ್ತೀವಿ ಕುಂಡ್ರಿ, ಕುಂಡ್ರಿ, ಮುಗ್ದೈತ್ ಸುಮ್ರಿ.
ಸರ್. ಪುರಾಣ ಹೇಳ್ಯಾರಲ್ರಿ ಗಂಟಿ ಸರ್, ಪುರಾಣ ಅಂದಾರ. ನಾವು ನಾವು ಉತ್ತರ ತಪ್ಪು ಅಂದಿಲ್ಲ, ಗಂಟಿ ಸರ್ ಬುಕ್ ಅಂದಾರ.
ಸಿದ್ದು ಸಿದ್ದುಗಪ್ಪ, ಏ ತಮ್ಮ ಮುಗ್ದೈತ್ ಕುಂಡ, ಏ ತಮ್ಮ ಹಂಗ ಸಿಟಿ ಬರ್ಬಾರ್ದು ಕುಂಡ, ನಾವ್ ಅದೀವಲ್ಲ ಇಲ್ಲಿ, ಅವ್ರ ಎರಡು ಮ್ಯಾಲ ಒಂದಾದಾರ ಓ ತಮ್ಮ ಅವ್ರ ಕೈ ಕೈ ಹಿಡ್ಕೊಂಡು ಹೋಗ್ತಾರೆ, ನೀವ್ ಯಾಕೆ ಮಾಡ್ತೀರ ಅದನ್ನ?
ಸರಿ ಒಂದಿಲ್ಲ, ತಪ್ಪು ಒಂದಿಲ್ಲ,
ನೀವು ಕುಂಡ್ರಿ, ನೀವು ಕುಂಡ್ರಿ ಸರ್, ಸರ್ ನೀವು ಕುಂಡ್ರಿ. ಅವ್ರು ಹೇಳಿದ ಉತ್ತರ ಏನಪ್ಪಾ ಅಂತ ಕೇಳಿದ್ರ, ಆ ಪ್ರಶ್ನೆ ಕೇಳಿದಾರು, ಪ್ರಶ್ನೆ ಕೇಳಿದಕ್ಕ ಉತ್ತರ ಕೊಟ್ಟಾರ ಕರೆ ಇವ್ರ ಕಡೆ ಪುಸ್ತಕ ಇಲ್ಲ, ಅವ್ರ ಪುಸ್ತಕದಾಗ ತೋರ್ಸ್ಯಾರ, ಉತ್ತರ ಮಾತ್ರ ಸರಿ ಅದ ತಮ್ಮ, ಅದಕ್ಕೆ ನೀವು ಕುತ್ಕೋರಿ ತಮ್ಮ, ಕುತ್ಕೋರಿ ಕುತ್ಕೋರಿ.
ಆಯ್ತು ಸರ್.
ಅವರು ಕೂಡ ಏನ್ ಮಾಡಿದಾರ ಅಂದ್ರೆ ಇವ್ರ ಪ್ರಶ್ನೆಗೆ ನಿಯರ್ ಆಗಿ ತಂದು ಉತ್ತರ ಕೊಟ್ಟಿದ್ದಾರೆ, ಅದರ ಪೂರ್ಣ ಪ್ರಮಾಣ ಸರಿಯಾಗಿ ಕೊಟ್ಟಿಲ್ಲ ತಮ್ಮ. ಎರಡು ಮ್ಯಾಲೆ ಯಾವುದೂ ಕಡಿಮೆ ಇಲ್ಲ. ಇವರು ಉಪಾಯನ ಅನುಭವ ಕಲಾವಂತದಾನ. ಇವು ಪ್ರಶ್ನೆ ಕೇಳಿದಕ್ಕೆ ಅಮೋಘ ಸಿದ್ದಂದು ಹೆಂಗ ಸಿದ್ಧಾಟಿಗೆ ಉತ್ತರ ಕೊಟ್ಟಾನಂದ್ರ ನೂರಕ್ಕೂ ನೂರು ಸರಿಯಾಗಿ. ಅವ್ರ ತ್ಯಾಕ ಅದು ಬುಕ್ ಇಲ್ಲ ಅಂದ್ರೆ ನೂರಕ್ಕೂ ನೂರು ಉತ್ತರ ಇವ್ರು ಅಮೋಘ ಸಿದ್ಧ ಏನ್ ಮಾಡ್ಯಾರ ಬಾಯಿ ತೊಂಡೆ ಕೇಳಿದಕ್ಕೆ ಸಿದ್ಧಾಟಿಗೆ ಒಳಗ ಹೊಂದುವಂಗ್ ಕೊಟ್ಟಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಇವ್ರಿಗೂ ಕೂಡ ಸರ್.
ಏನಾತ್ರಿ ಗೌಡ್ರ?
ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಹೇಳಿದ ಪ್ರಕಾರ ಟೈಮ್ ಆಗ್ಯದ.
ಹೌದ್ ಆಗ್ಯದ.
ಇರ್ಲಿ, ಕರೆ ಗುರುನಾಥನ ಸೇವಾ ಮಾಡ್ಲಿಕ್ಕೆ ಬ್ಯಾಸರ ಮಾಡ್ಕೊಳ್ಳೋದು ಬೇಡ, ಹೌದಿಲ್ಲ?
ಹೌದು. ಏ ಬ್ಯಾಡಪ್ಪ ಬ್ಯಾಡ, ನಮ್ದು ಎಮ್ಮೆ ಹಿಂಡು ಟೈಮ್ ಬಂದೈತ್ಕ್ರೆ. ನಾನು ಏನ್ ತಂದ ಹೋಗೋಟ್ಲೆ ಒಟ್ಟ ಎಮ್ಮಿನ ಹಿಂಡಂಗಿಲ್ಲ ರೀ ಅದು.
ಹಿಂಗ
ಇನ್ ಹೋಗಾನ ಎಮ್ಮೆ ಹಿಂಡ್ಬೇಕನ.
ಇರ್ಲಿ.
ಹೌದು.
ಯಾಕಂದ್ರೆ ಈ ಜನ್ಮ ಸಿಕ್ಕಿದ್ದೇ ದುರ್ಲಭ ಅದ.
ಹೌದು, ಈ ಜನ್ಮ ಸಿಕ್ಕಿದ ದುರ್ಲಭ ಇದ್ರೆ ಹೆಂಗ ಉಪಯೋಗಿಸ್ ಮಾಡ್ಕೊಳ್ಳೋದು?
ಮುಂದ ಮಾನವರಾಗಿ ಹುಟ್ಟುತ್ತೀವೋ ಏನು ಹುಟ್ಟಲ್ಲ.
ಹೌದು, ಕೂನಿಲ್ಲ.
ಎಟ್ಟು ಶಿಕ್ಷಾದ ಅಟ್ಟು ದುಡಿಬೇಕಾಗ್ಯದ.
ಹೌದಪ್ಪ ಹೌದು.
ಇರ್ಲಿ. ಆ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಹಿರಿಯರಿಗಾದ್ರೂ ಸಹಿತ ನಮ್ಮ ನಿರ್ಣಾಯಕರಾಗಿ ಬಂದಿರತಕ್ಕಂತ ಗಂಟಿ ಸರ್ಗಿ
ಈಗಾಗಲೇ ಹೌದು ಹೌದು.
ಇವ್ರು ಹೇಳುದಂದ್ರೆ ನನಗೆ ಬಹಳ ಕೆಟ್ಟ ಅನಿಸ್ತದ್ರಿ ಹೊಟ್ಟೆ.
ನನಗ್ ಮೊದಲು ತ್ರಾಸ ಆಕತಿ ಇವ್ರು ನೋಡೋಣ.
ಇಲ್ರಿ. ಆ ಮುದುಕಣ ಮಾಸ್ತರ್ ಶಾಣೆ ಬಾಳ.
ಏ ಬಾಳ ಘನ ಶಾನೆ ನಾವು ಮಾಸ್ತಾರ.
ಆ ಬಂತ್ನಾಳ ಮಲ್ಲು ಮಾಸ್ತರ್ ಬಂದಾನ ಆಚ ಕಡೆ.
ಕಾಲಿ ಐತ್ ಮುಷಾನ್ ಮಾರಿದು
ಏನಾಯ್ತು?
ಸಟ್ ಹೊಡೆದ ಗಬ್ರು.
ಇರ್ಲಿ, ಹೊಡಿಲಿ ಅಂತ ತೊಂದ್ರೆ ಇಲ್ಲ.
ಹೌದು, ಇನ್ನ ಹೊಡಿ ನನಗ.
ಹೌದಿಲ್ಲ?
ಮತ್ ಇನ್ನೊಂದ್ ಮಾತು ಹೇಳ್ತಾನು, ನಾನು ಕುಚ್ಕುದ ನಾವು ಮಾಳು.
ಇರ್ಲಿ.
ಇಲ್ಲ ದೋಸ್ತಿಗೆ ದೋಸ್ತಿಗೆ ಹಿಂಗ್ ಸಟ್ ಹೊಡಿತಾರ ಅಮ್ಮ ಅಮ್ಮಗನ. ಆ ನಮ್ಮ ತಂಗಿ ಏನ್ ಹೇಳಿಲ್ಲ, ನಂದವಕ್ಕ ಏನ್ ಹೇಳಿದ್ರು, ನೀವು ಇಬ್ರು ದೋಸ್ತಿದ್ರಿ, ನೀವು ಚಂದ ನಗುತ್ತೀರತ್ತ ಅಂತ ಮಾತು ಹೇಳು ಮೊಮ್ಮಗನ.
ಅದಕ್ಕ ಮಾಡೋಣ.
ಹೌದು. ಏನಪ್ಪಾ?
ಬಂತ್ನಾಳ ಮಲ್ಲುವಣ ಗಡಬಡಕ ಬಹಳ ಬಿದ್ದ.
ಏ ಬಿದ್ದಲ ಬಿದ್ದವ.
ಏನತ್ತನ, ಓ ಗೌಡ್ರ ನಮಗ್ ಶೀರಿ ಉಟ್ಕೋತೀರಿ?
ಆಹಾ, ನಮ್ ಮುಸುಕ್ ಹಾಕತ್ತೀರಿ?
ಮಾಸ್ತರ್ ಅಂದ, ಏ ಮಲ್ಲು ಗಡಬಡಕ್ ಬಿದ್ದು ಗೌಡನ ಬಾಯಾಗ ಸಿಗ್ಲಕ್ ಹೋಗ್ಬೇಡ, ಗೌಡ ಅಂದಿಲ್ಲ ನಿನಗ ಅಂದವ.
ಹಾ ಹಾ ಹಾ, ಬರಬರೈತೆ ಅವ್ರದು.
ಕರೆ ಯಾಕಪ್ಪ ಅಂತಂದ್ರ ಈಗಾಗಲೇನೆ ಬೆವರು ಇಳದ.
ಹೌದು ಹೌದು.
ಹೌದಾ?
ಅದಕ್ಕೆ ಇವ್ರು ಇವ್ರು ನೋಡೋಣ ಒಂದು ಮಾತು ಹೇಳ್ತೇನ್ರಿ ನಾ.
ಕೇಳಿಲಿ, ಹಿಂದೊಂದು ಮಾತು ಕೊಟ್ಟಿದ್ದೆ ನಾ, ಎಲ್ಲಿ ಬೂದೇಳದಾಗ ಹಾಡಿಕಿದ್ದು ನಮಗ ನಿಮಗೆ.
ಹೇಳ್ರಲ್ಲ. ಏನಪ್ಪ? ಹೌದು ಇದ್ದುರ್ಲ.
ಏನಂತ ಮಾತು ಕೊಟ್ಟಿದ್ದೆ ಪಕ್ಕ ನೆಪ್ಪಿಟ್ಟುಕೋ ಇವತ್ತ.
ಏನಪ್ಪ ಮಾತ?
ನಮ್ಮ ತೆಳಗ ಮಾತಾಡ ಒಂದ
ಏನತ್ತ?
ಸಿಂದಿಗಿ ಭೀಮವಾಣಿದ್ದಿವತ್ತ.
ಹೌದು
ಗೌಡ್ರು ಮೂರನೇ ಕಣ್ಣು ತೆರೆದ್ರಪ್ಪ ಅಂತಂದ್ರ ನಿಮ್ಮದು ಬಾಳ ಹೈರಾಣ ಅದ ಅಂತೇಳಿ ಭೀಮವಣ್ಣಂದ.
ಹೌದು.
ಕೊನೆ ಸಂದ ಸಿಕ್ಕಿತ್ರಿ ಇವನಿಗೆ.
ಹಾ ಹಾ ಹಾ
ಇಪ್ಪತ್ತೆಂಟಕ್ಕ ಕಣ್ಣು ತೆಗಿತೀನಿ ಅಂತ ನಾ ಅಂದೆ, ಇವ ಅಂದ, ಏ ಇಪ್ಪತ್ತೆಂಟಕ್ಕೆ ನೀ ಮೂರನೇ ಕಣ್ಣು ತೆಗದಪ್ಪ ಅಂತಂದ್ರ ನಿನ್ನ ಕಣ್ಣ ಕಾರ್ಪುಡಿ ಹೆಂಗ್ ಹೊಡಿಬೇಕಂದ್ರ ಏನ್ ಹೊಡೆದೆ ಓ ಬಾಬಾ, ಹೆಂಗದಿದು ಮೂರನೇ ಕಣ್ಣು ಇವತ್ತ?
ಹಾ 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 ಹೆಂಗೈತಿ ಬಡತ ಬಡತ ಹೆಂಗೈತಿ ಹೊಡತ?
ನಿಮ್ಮಂತವ್ರ ಕಾರ್ಪುಡಿ ಉಗುತ್ತಿರತ್ತೆ ತಿಳ್ಕೊಂಡೆ ಬಹಳ ಸೇಫ್ಟಿ ದಿನ ಕಣ್ಣು ಇಟ್ಕೊಂಡು ಬಂದಿರ್ತೇವ ನಾವು.
ಹೌದು ಹೌದು.
ಹೌದಿಲ್ಲ?
ಪಿಸ್ತೂಲ್ ಪಿಸ್ತೂಲ್ ಐತ್ ನಮ್ಮ ಅಂತೇಳಿ.
ಇವೆಲ್ಲ ಕಾರ್ಪುಡಿಗೆಲ್ಲ ಹಿಂದಕ್ಕೆ ಸರಿದ ಅಲ್ಲಿದು.
ಅದು ಗನ್ ಮಿಷನ್ ತಯಾರಾಗೈತ್ ನಮ್ದು.
ಕೇಳು, ನಿಮಗೊಂದು ಚಾಲೆಂಜ್ ಅದ ಚಾಲೆಂಜ್ ಕಲಬುರಗಿ ಅಮೋಘ ಸಿದ್ದೇಶ್ವರ ಮ್ಯಾಳಿಗೆ.
ಹಾ ಹಾ. ಏನಪ್ಪಾ ಚಾಲೆಂಜ?
ನಿಮ್ಮ ಜನ್ಮ ಇರುತ್ತ ನಾನು ಇವತ್ತೇ ಅಲ್ಲ, ಹಾರುಗೇರೆಗ ಒಂದು ನಿಮಗ ಚಾಲೆಂಜ್ ಹಾಕೋದದ
ಹೌದು. ಹಾ ಹಾ ಹೌದು, ಹಾಕ್ರಲ್ಲ ಒಂದು ನೇಮ್ ಹಾಕ್ರಿ ಅವ್ರಿಗೆ.
ನೇಮ.
ಹಾ
ನಿಮ್ಮ ಜನ್ಮ ಇರುತ್ತ ನಾನು ನಿಮ್ಮ ಜೋಡಿ ನನ್ನ ಕಡೆದ ಕುಸ್ತೀನಿ ಅದ ಬೆಕ್ಕಾದಲ್ಲಿ ಕೂಡಕರೆ ಇಟ್ಟೇ ಹೋಗೋದು.
ಹೌದು ಹೌದು.
ಆದ್ರ ಮಾತಿಗೆ ತಪ್ಪುದಿಲ್ಲ, ಸತ್ಯಕ್ಕೆ ಸತ್ಯ ಹೌದಂತೆ ಒಪ್ಪಗೋಬೇಕು.
ಹಾ
ನೀನು ಉತ್ತರ ಕೊಟ್ರ ನಾ ಒಪ್ಪಗೋತೀನಿ, ನಾ ಕೊಟ್ರ ನೀ ಒಪ್ಪಗೋ.
ಹೌದು ಹೌದು.
ಹೌದಿಲ್ಲ? ಎಟ್ಟು ದಿನ ನಡೀತಾವ ನಡೀಲಿ ನಮಗ ನಿಮಗ ಹಾಡಿಕೆ.
ಏ ನಡಿಲ್ಲ.
ಖರೆ ಒಳಗ ಬಿದ್ದ ಹಾಡು ಮರಿ ಅಲ್ಲಿದು.
ಹೌದು, ಅಲ್ಲಿ ಬೂದ್ಯಾಳ ಮರಿ.
ಹೌದಾ?
ಹೌದು.
ಅದಕ್ಕೆ ಇವತ್ತು ಚಾಲೆಂಜ್ ಅದ.
ಹೌದಾ?
ಏನ ಮುದುಕಣ ಸರ್ ತಗೋತಾರೋ, ಏನ ಬಂತ್ನಾಳ ಮಲ್ಲು ಮಾಸ್ತರ್ ತಗೋತಾರೋ, ಈ ಚಾಲೆಂಜ್ ಬೆಕ್ಕದವ್ರು ನಿಮಗೆ ಇನ್ನೊಂದು ಸಂದ ಬರ್ತದ.
ಹೌದು. ಹೌದು. ಹೌದು.
ನಿಮ್ಮಲ್ಲಿ ಕುಬಿ ಇದ್ದವ್ರು ಈ ಚಾಲೆಂಜ್ ಸ್ವೀಕಾರ ಮಾಡ್ರಿ.
ಗೌಡ್ರ ಅವರು ಚಾಲೆಂಜ್ ತೋಲ್ಕಲ್ಲ ಸಡ್ಡ ಯಾಕೆ ಹೊಡೆದಿವ?
ಓ
ಅಲ್ಲಿ ಕಮಿಟಿ ಅವ್ರು ನಾಲ್ಕು ಮಂದಿ ಅಂದ್ರು ತಮ್ಮ ನೀ ಭಾರಿ ನಗಸಿ ಆತು ದುಬ್ಬದಾಗ ಚಪ್ಪಾಡ್ಸಿ ಹೇಳಿದ್ರ ನನಗ. ಮತ್ತ ನಿನಗ ಆ ಹುಡುಗ ಯಾಕೆ ಸಡ್ಡು ಹೊಡಿತು ಅಂತ ಮಾತು ಕೇಳಿದ್ರ ಅವರು. ಯಾಕೆ ಹೊಡೆದಪ್ಪ, ಏನ್ ಹೆಚ್ಚಾಗಿ ಸಡ್ಡು ಹೊಡೆದಿ? ನನಗತ್ತೆ ಗಂಡಸ್ರಗತ್ತೆ ಮುಂದೆ ಹಾಡು ನೋಡುನು.
ಹೆಂಗ? ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಏ ಕಲಿಸಿರಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ. ಯಾ ಕಲಿಸಿರಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ.
ಬಾತಂದ ಬೇರ.